ನಿಮ್ಮ ಮನೆಗಳಲ್ಲಿ ಈ ಚಿಕ್ಕ ಚಿಕ್ಕ ವಿಗ್ರಹಗಳಿವೆಯಾ? ಹಾಗಿದ್ರೆ ಈ ಲಿಕ್ವಿಡನ್ನು ಅದರ ಮೇಲೆ ಹಾಕಿ, ಆವಾಗ ನೋಡಿ ಮ್ಯಾಜಿಕ್. ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ, ತುಂಬ ಯೂಸ್ಫುಲ್ ಆಗುವಂತಹ, ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗುವಂತಹ ಕೆಲವೊಂದು ಟಿಪ್ಸ್ಗಳನ್ನು ತಂದಿದ್ದೀನಿ. ಬನ್ನಿ, ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಬಳೆ ತೊಗೊಂಡಿದ್ದೀನಿ, ಮೆಟಲ್ ಬಳೆ. ಇಂಥ ಮೆಟಲ್ ಬಳೆಗಳನ್ನು ನಾವು ಹಾಕಿ ಬಿಸಾಕಿರ್ತೀವಿ, ನೋಡಿ ಎಷ್ಟೆಲ್ಲ ಯೂಸ್ ಆಗುತ್ತೆ. ಇದು ಸ್ವಲ್ಪ ಕಲರ್ ಹೋಗಿದೆ, ಪರವಾಗಿಲ್ಲ. ಅಂಥ ಬಳೆಯನ್ನು ಒಂದು ತಗೊಂಡು ಈ ರೀತಿ ಕಟ್ ಮಾಡ್ಕೊಂಡ್ಬಿಡಬೇಕು. ನೋಡಿ, ಈ ಒಂದು ಬಳೆಯಲ್ಲಿ ಹೂವನ್ನು ಜೋಡಿಸೋಣ. ನಾವು ಜಡೆ ಹಾಕಿ ಆದಮೇಲೆ ಒಂದು ಹೂವು ಮುಡ್ಕೊಳ್ಬೇಕಂದ್ರೆ ತುಂಬ ಸುಂದರವಾಗಿ ಕಾಣಿಸುತ್ತೆ. ಬರೀ ಸೇವಂತಿಗೆ ಹೂವು ಹಾಕ್ಬೋದು ಅಥವಾ ಮಿಕ್ಸ್ ಹೂವಲ್ಲಿ ನಾವು ಇದನ್ನು ಜೋಡಿಸ್ಕೊಳ್ಬೋದು. ನಾನಿಲ್ಲಿ ಸೇವಂತಿಗೆ ಹೂವು, ಗುಲಾಬಿ ಹೂವನ್ನು ತೊಗೊಂಡಿದ್ದೀನಿ. ನಿಧಾನವಾಗಿ ನಾವು ಇದನ್ನು ಸೇರಿಸ್ಕೊಳ್ಬೇಕು. ಈ ಬುಡ ಇರುತ್ತೆ, ಅಂದರೆ ತೊಟ್ಟಿರುತ್ತೆ, ತೊಟ್ಟಿನ ಭಾಗದಲ್ಲಿ ನಿಧಾನವಾಗಿ ಸೇರಿಸ್ಕೊಂಡ್ರೆ ನೋಡಿ ಈ ರೀತಿ ಆಗುತ್ತೆ. ಸ್ವಲ್ಪ ಜಾಸ್ತಿ ಪುಷ್ ಮಾಡಿದರೆ ಹೂವೆಲ್ಲ ಒಡೆದೋಗ್ಬಿಡುತ್ತೆ. ನಿಧಾನವಾಗಿ ನಾವು ಇದನ್ನು ಸೇರಿಸ್ಕೊಳ್ಬೇಕು. ಒಂದು 3ರಿಂದ 4 ಹೂವುಗಳನ್ನು ಸೇರಿಸ್ಕೊಂಡ್ರೆ ಒಂದು ಜಡೆಗೆ ಜಡೆ ಹಾಕಿ ಆದಮೇಲೆ ಬುಡಕ್ಕೆ ನಾವು ಇದನ್ನು ಹೂವನ್ನು ಇಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹೂವನ್ನು ಮುಡ್ಕೊಳ್ಬೇಕು ಅಂತ ಇಷ್ಟ ಇರೋರು ಈ ರೀತಿ ಬರೀ ಒಂದೇ ಹೂವು ಹಾಕಿ ನೀವು ಮಾಡ್ಕೊಳ್ಬೋದು, ಇಲ್ಲಾಂದರೆ ಸ್ವಲ್ಪ ಮಿಕ್ಸಲ್ಲಿ ಕೂಡ ಹಾಕಿ ಮಾಡ್ಕೊಳ್ಬೋದು. ಕೆಲವೊಂದು ನಾವು ಹಾಕ್ತಾನೆ ಒಡೆದೋಗ್ಬಿಡುತ್ತೆ, ನೋಡಿಕೊಂಡು ನಾವು ಜೋಡಿಸ್ಕೊಳ್ಬೇಕು. ನೋಡಿ, ಇವಾಗ ನಾನಿಲ್ಲಿ ಒಂದು 4 ಹೂವನ್ನು ಹಾಕಿದ್ದೀನಿ. ಇದನ್ನು ಇವಾಗ ನಾವು ಹೇಗೆ ಜಡೆಗೆ ಹಾಕ್ಬೋದು ಅಂತ ನೋಡೋಣ. ನಾವೊಂದು ಪಿನ್ ಇದ್ದರೆ ಪಿನ್ನಲ್ಲಿ ಕೂಡ ಹಾಕ್ಕೊಳ್ಬೋದು. ನೋಡಿ, ಒಂದು ಜುಟ್ಟು ಹಾಕ್ಕೊಂಡು ಸಿಂಪಲ್ಲಾಗಿ ಈ ರೀತಿಯಾಗಿ ನೋಡಿ ಚೆನ್ನಾಗಿ ಪ್ರೆಸ್ ಮಾಡಿದರೆ ಸಾಕು, ಕೂತ್ಕೊಂಡ್ಬಿಡುತ್ತೆ. ಯಾಕಂದರೆ ಮೆಟಲ್ ಬಳೆ ಆಗಿರೋದ್ರಿಂದ ಕ್ಲಿಪ್ ಥರ ಹೋಗಿ ಟೈಟಾಗಿ ಕೂತ್ಕೊಳ್ಳುತ್ತೆ. ಈ ಐಡಿಯಾ ಮಾಡಿಕೊಂಡ್ರೆ ನಿಮಗೆ ಇಷ್ಟವಾದ ಹೂಗಳನ್ನು ಈ ರೀತಿ ಮುಡ್ಕೊಳ್ಬೋದು. ಹೂ ಮುಡ್ಕೊಳ್ಬೇಕಂತ ಇಷ್ಟ ಆದವರು ಈ ರೀತಿಯಾಗಿ ಜೋಡಿಸಿ ಮುಡ್ಕೊಳ್ಬೋದು. ತುಂಬ ಸಿಂಪಲ್ ವಿಧಾನ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಇಲ್ಲಿ ನಾನು ಒಂದು ಅರಿಶಿನವನ್ನು ಒಂದು ಪಾತ್ರೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಒಂದು ಮುಷ್ಟಿ ಆಗುವಷ್ಟು ಕಲ್ಲುಪ್ಪನ್ನು ಹಾಕಿದ್ದೀನಿ. ಇದೆರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ಫ್ರೈ ಮಾಡಬೇಕು. ಚೆನ್ನಾಗಿ ಬಿಸಿ ಆಗಬೇಕು ಇದು. ಕಲ್ಲುಪ್ಪು ಮತ್ತು ಅರಿಶಿನ ಚೆನ್ನಾಗಿ ಬಿಸಿಯಾಗಿ ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕು. ನಮಗೆ ಹೆಚ್ಚಾಗಿ ಕಾಲು ನೋವಿನ ಸಮಸ್ಯೆ ಅಥವಾ ಕೈ ನೋವಿನ ಸಮಸ್ಯೆ ಜಾಸ್ತಿ ಆಗುತ್ತೆ, ಮಂಡಿ ನೋವಿನ ಸಮಸ್ಯೆ ಜಾಸ್ತಿ ಆಗುತ್ತೆ. ರಾತ್ರಿ ನೋವೇನಾದರೂ ಜಾಸ್ತಿ ಆಯಿತು ಅಂದರೆ ಈ ಒಂದು ಉಪ್ಪು ಮತ್ತು ಅರಿಶಿನವನ್ನು ಚೆನ್ನಾಗಿ ಫ್ರೈ ಮಾಡಿ ಬಿಸಿ ಮಾಡಿ ಒಂದು ಕಾಟನ್ ಬಟ್ಟೆಯಲ್ಲಿ ಇದನ್ನು ಕಟ್ಕೊಂಡ್ಬಿಡಬೇಕು. ಇದು ಒಂದು ವಾರ 15 ದಿನದವರೆಗೂ ನಾವು ಇದನ್ನು ಯೂಸ್ ಮಾಡ್ಬೋದು.
ಮತ್ತೆ ಏನಾದರೂ ತಣ್ಣಗಾಯಿತು ಅಂದರೆ ಮತ್ತೆ ಸ್ಟವ್ ಉರಿಯಲ್ಲಿ ಸ್ವಲ್ಪ ಈ ರೀತಿ ಶಾಖ ಮಾಡಿಕೊಂಡು ನಾವು ಇಟ್ಕೊಳ್ಬೋದು. ತುಂಬ ಚೆನ್ನಾಗಿ ನೋವೆಲ್ಲ ಹೊಡೆಯುತ್ತೆ ಈ ಒಂದು ಅರಿಶಿನ ಮತ್ತು ಉಪ್ಪನ್ನು ಮಿಕ್ಸ್ ಮಾಡಿದಾಗ. ಅರಿಶಿನ ಒಂದು ಆ್ಯಂಟಿಬಯೋಟಿಕ್ ಆಗಿರೋದ್ರಿಂದ ತುಂಬ ಚೆನ್ನಾಗಿ ನೋವು ಹೊಡೆಯುತ್ತೆ. ನೋಡಿ, ಇವಾಗ ಕಂದು ಬಣ್ಣಕ್ಕೆ ಬರ್ತಾ ಇದೆ. ಈಗ ಸ್ಟವ್ ಉರಿಯನ್ನು ಆಫ್ ಮಾಡಿ ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ಡಬಲ್ ಫೋಲ್ಡ್ ಮಾಡಿ ಇದನ್ನು ಚೆನ್ನಾಗಿ ಸುತ್ತಿಬಿಡಬೇಕು. ಈ ರೀತಿ ಸುತ್ತಿ ನೋಡಿ, ಈ ರೀತಿ ಒಂದು ಗಂಟು ಮಾಡ್ಕೊಂಬಿಡಿ. ನಂತರ ಬಿಸಿ ಇದ್ದರೆ ತಕ್ಷಣದಲ್ಲಿ ನಾವು ಯಾವ ಜಾಗದಲ್ಲಿ ನೋವು ಇರುತ್ತೋ ಆ ಜಾಗಕ್ಕೆ ನಾವು ಇದನ್ನು ಇಟ್ಕೊಳ್ಬೋದು. ಮತ್ತೆ ಏನಾದರೂ ತಣ್ಣಗಾಯಿತು ಅಂದರೆ ಸ್ವಲ್ಪ ಮತ್ತೆ ಶಾಖಕ್ಕೆ ಇಟ್ಕೊಂಡು ಇಟ್ಕೊಂಡು ಈ ರೀತಿ ಶಾಖ ಕೊಟ್ಕೊಳ್ಳೋದ್ರಿಂದ ಆ ನೋವೆಲ್ಲ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ. ಬನ್ನಿ, ಇಲ್ಲಿ ನಮ್ಮ ಮನೆಗಳಲ್ಲಿ ಚಿಕ್ಕ ಚಿಕ್ಕ ವಿಗ್ರಹಗಳಿರುತ್ತೆ. ಡೈಲಿ ಪೂಜೆ ಮಾಡಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಆ ಒಂದು ಹೋಲ್ಗಳ ಒಳಗಡೆ ಹೋಗಿ ಕುತ್ಕೊಂಡ್ಬಿಡುತ್ತೆ. ಎಷ್ಟೇ ಕ್ಲೀನ್ ಮಾಡಿದರೂ ಕೆಲವೊಂದು ಸಲ ಹೋಗೋದಿಲ್ಲ. ನಾವು ಈ ರೀತಿಯಾಗಿ ವಾರಕ್ಕೊಂದು ಸಲ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ನಾನು ಸಣ್ಣ ಸಣ್ಣ ವಿಗ್ರಹಗಳನ್ನು ತೊಗೊಂಡಿದ್ದೀನಿ. ಅದಕ್ಕೆ ನಾನು ಒಂದು ಸ್ವಲ್ಪ ನೀರನ್ನು ಹಾಕಿ ನೋಡಿ, ಈ ರೀತಿ ನೀರನ್ನು ಹಾಕಬೇಕು. ನಂತರ ಇದಕ್ಕೆ ಒಂದು 2ರಿಂದ 3 ಚಮಚದಷ್ಟು ವೆನಿಗರ್ ಹಾಕ್ತಾಯಿದ್ದೀನಿ. ಈಗ 1 ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕ್ತಾಯಿದ್ದೀನಿ. ಈಗ ಇದೆರಡನ್ನೂ ಹಾಕಿ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡ್ಕೊಳ್ಳೋಣ. ವೆನಿಗರ್ ಮತ್ತು ಕುಕ್ಕಿಂಗ್ ಸೋಡಾವನ್ನು ಹಾಕಿ ಸ್ವಲ್ಪ ಹೊತ್ತು ಇದನ್ನು ಒಂದು ಪ್ಲೇಟನ್ನು ಮುಚ್ಚಿ ಒಂದು 10-15 ನಿಮಿಷಗಳ ಕಾಲ ಇದನ್ನು ನೆನೆಸ್ಕೊಂಡ್ಬಿಡಬೇಕು. ಈ ರೀತಿ ನೆನೆಸಿದಾಗ ಅದು ಹೋಲ್ಸಲ್ಲಿರುವ ಕುಂಕುಮದ ಒಂದು ಕರೆ ಆಗಿರ್ಬೋದು ಎಲ್ಲ ನೀಟಾಗಿ ಬಿಟ್ಕೊಂಡಿರುತ್ತೆ. ಈಗ ನೋಡಿ, ಒಳಗಡೆ ಇರೋದೆಲ್ಲ ನೀಟಾಗಿ ಬಿಟ್ಕೊಂಡಿದೆ. ಈಗ ಚೆನ್ನಾಗಿ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಈಗ ತಟ್ಟೆಗೆ ಎತ್ಕೊಂಡು ಇನ್ನೊಂದು ಸ್ವಲ್ಪ ವಿಮ್ ಲಿಕ್ವಿಡ್ ಹಾಕ್ಕೊಂಡ್ಬಿಡಿ. ವಿಮ್ ಲಿಕ್ವಿಡ್ ಹಾಕ್ಕೊಂಡು ದೇವ್ರ ಐಟಮ್ ತೊಳೆಯುವ ಬ್ರಷಲ್ಲಿ ನೀಟಾಗಿ ಹೋಲ್ಸನ್ನೆಲ್ಲ ನೀಟಾಗಿ ನೀವು ಅದನ್ನು ಬ್ರಷಲ್ಲಿ ಕ್ಲೀನ್ ಮಾಡ್ಕೊಂಬಿಡಿ. ಈ ರೀತಿ ಒಂದು ರೌಂಡ್ ಕ್ಲೀನ್ ಮಾಡಿದರೆ ಆಯಿತು. ನಿಮ್ಗೆ ಎಷ್ಟೇ ಕುಂಕುಮದ ಕಲೆಗಳು ಹೋಗಿ ಹೋಲ್ಸಲ್ಲಿ ಸಿಕ್ಕಾಕೊಂಡ್ರೂ ನೀಟಾಗಿ ಕ್ಲೀನ್ ಆಗುತ್ತೆ. ಮತ್ತು ಹೊಸದು ನೀವು ತಂದಿರ್ತೀರಲ್ಲ ವಿಗ್ರಹ, ಅಷ್ಟು ಕ್ಲೀನ್ ಆಗುತ್ತೆ. ಇದೇ ರೀತಿಯಾಗಿ ವಾರದಲ್ಲಿ ಒಂದು ಸಲ ಅಥವಾ 2 ವಾರದಲ್ಲಿ ಒಂದು ಸಲ ಚಿಕ್ಕ ಚಿಕ್ಕ ವಿಗ್ರಹಗಳನ್ನು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಹೊಸ ಥರ ಕಾಣಿಸುತ್ತೆ. ನೋಡ್ತಾ ಇರ್ಬೋದು, ಇವಾಗ ತಂದಾಗ ಹೇಗೆ ವಿಗ್ರಹಗಳು ಹೊಳಿತಾ ಇರುತ್ತೋ ಅದೇ ರೀತಿಯಾಗಿ ಕಾಣಿಸುತ್ತೆ, ಹೊಸದಾಗಿ ಕಾಣಿಸುತ್ತೆ. ನೋಡಿ, ಈ ವಿಗ್ರಹ ನೆನೆಸಿರುವ ನೀರಲ್ಲಿ ಎಲ್ಲ ಕುಂಕುಮದ ಕಲೆ ಬಿಟ್ಕೊಂಡಿದೆ. ಇವಾಗ ಚೆನ್ನಾಗಿರುವ ನೀರಲ್ಲಿ ಒಂದು ರೌಂಡ್ ತೊಳೆದ್ಬಿಟ್ರೆ ವಿಗ್ರಹ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ, ತುಂಬ ಸುಲಭವಾಗಿ ಕ್ಲೀನ್ ಆಗುತ್ತೆ.
ನಾವು 2 ವಾರ 3 ವಾರಕ್ಕೊಂದ್ಸಲ ಈ ರೀತಿ ವಿಗ್ರಹಗಳನ್ನು, ಚಿಕ್ಕ ಚಿಕ್ಕ ವಿಗ್ರಹಗಳನ್ನು ಕ್ಲೀನ್ ಮಾಡಿಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತವೆ. ಸಣ್ಣ ಸಣ್ಣ ವಿಗ್ರಹಗಳನ್ನು ತೊಳೆಯೋದೇ ಒಂದು ಹರಸಾಹಸ ಆಗುತ್ತೆ. ಹಾಗಾಗಿ ಈ ವಿಧಾನವನ್ನು ನೀವು ಬಳಸ್ಬೋದು. ಮತ್ತು ಏನಾದರೂ ಸಾಯಿಬಾಬಾ ಮೂರ್ತಿ ಆಗಿರ್ಬೋದು, ಶ್ರೀಕೃಷ್ಣನ ಒಂದು ಸಣ್ಣ ಸಣ್ಣ ಮೂರ್ತಿಗಳು ಮತ್ತು ವಿಗ್ರಹಗಳಾಗಿರ್ಬೋದು, ಅವನು ಕೂಡ ಇಂಥ ನೀರನ್ನು ನೀವು ಮಾಡಿಕೊಂಡು ಅವನು ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ಮತ್ತು ಅದೇ ನೀರನ್ನು ರೆಡಿ ಮಾಡಿಕೊಂಡು ಗಣೇಶನ ವಿಗ್ರಹ, ಸಾಯಿಬಾಬಾ ವಿಗ್ರಹ ಮತ್ತು ಶ್ರೀಕೃಷ್ಣನ ವಿಗ್ರಹವನ್ನು ಇದೇ ರೀತಿಯಾಗಿ ನೀರನ್ನು ರೆಡಿ ಮಾಡಿಕೊಂಡು ಬರೀ ಕೈಯಿಂದ ಉಜ್ಜಿದರೆ ಸಾಕಾಗುತ್ತೆ. ಕುಂಕುಮದ ಕಲೆಗಳೆಲ್ಲ ನೀಟಾಗಿ ಬಿಟ್ಕೊಳ್ತವೆ. ಇದೇ ರೀತಿಯಾಗಿ ನಿಮ್ಮ ಮನೆಯಲ್ಲಿರುವ ವಿಗ್ರಹಗಳನ್ನು ಕ್ಲೀನ್ ಮಾಡೋಕ್ಕೆ ಈ ನೀರನ್ನು ನೀವು ಯೂಸ್ ಮಾಡ್ಬೋದು. ನಂತರ ಪೂಜೆ ಮಾಡಿದರೆ ನೋಡಿ ಎಷ್ಟು ಸುಂದರವಾಗಿ ಕಾಣಿಸುತ್ತೆ. ಪೂಜೆ ಮಾಡ್ತಾ ಮಾಡ್ತಾ ಆ ಹೋಲ್ಸಲ್ಲಿ ನಾವು ಕುಂಕುಮ ಮತ್ತು ಅರಿಶಿನ ಎಲ್ಲ ಹೋಲ್ಸಲ್ಲಿ ಹೋಗಿ ಸಿಕ್ಕಾಕೊಂಡಿರುತ್ತೆ. ಅವಾಗವಾಗ ಈ ರೀತಿ ಕ್ಲೀನ್ ಮಾಡ್ಕೊಳ್ತಾ ಇರಿ. ನೋಡಿದ್ರಲ್ಲ ಸ್ನೇಹಿತರೆ, ಪೂಜೆಗೆ ಸಂಬಂಧಪಟ್ಟ ವಿಗ್ರಹಗಳನ್ನು ಕ್ಲೀನ್ ಮಾಡುವ ಈ ಸೂಪರ್ ಲಿಕ್ವಿಡ್ ತುಂಬ ಸಿಂಪಲ್ಲಾಗಿ ನೀವು ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.